ನನಗೆ ಆ ಒಂದು ತಮ್ಲೈನ್ ನೋಡಿ ತುಂಬಾ ಅಂದರೆ ತುಂಬಾ ಬೇಜಾರಾಯಿತು. ಏನಪ್ಪ ಅಷ್ಟು ದೊಡ್ಡ ಶ್ಲೋಕನ ಇವರು ಹೆಂಗೆಲ್ಲ ಉಪಯೋಗಿಸ್ತಾ ಇದ್ದಾರಲ್ಲ ಅಂತ ಹೇಳಿ. ಏನು ಯಾರು ಹೇಳೋರು ಕೇಳೋರು ಯಾರೂ ಇಲ್ವಾ? ಧರ್ಮೋ ರಕ್ಷತಿ ರಕ್ಷಿತಃ ತುಂಬ ದೊಡ್ಡ ಅರ್ಥವುಳ್ಳ ಶ್ಲೋಕ. ಇವಾಗ ನಾವು ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಚಾನಲ್ ತಮ್ಲೈನಲ್ಲಿ ನೋಡ್ತಾ ಇದ್ದೀವಿ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇರೋ ಶ್ಲೋಕನ ಈಗ ಧರ್ಮಸ್ಥಳ ರಕ್ಷತಿ ರಕ್ಷಿತಃ ಅಂತ ಮಾಡಿದ್ದಾರೆ. ನೋಡಿ, ಆ ವಿಡಿಯೋದಲ್ಲಿ ಚರ್ಚೆ ಆಗ್ತಾ ಇರೋದು ಕೊಲೆ ಕೇಸ್ ಬಗ್ಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಟೈಟ್ಲ್ ಇಡಬೇಕು. ಇಂಥ ವಿಷಯಕ್ಕೆಲ್ಲ ಈ ಧರ್ಮಕ್ಕೆ ಸಂಬಂಧಪಟ್ಟ ಶ್ಲೋಕಗಳನ್ನು ಯಾಕೆ ಉಪಯೋಗಿಸ್ತಾರೆ ಅಂತ. ಅದರಲ್ಲಿ ಇನ್ನೊಂದು ದೊಡ್ಡ ತಪ್ಪು ಏನು ಅಂತಂದರೆ, ಧರ್ಮ ಅನ್ನೋ ಪದ ತೆಗೆದು ಅದಕ್ಕೆ ಧರ್ಮಸ್ಥಳ ಅಂತ ಇಟ್ಟಿದ್ದಾರೆ. ಶ್ಲೋಕದಲ್ಲೇ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಒಂದು ಶ್ಲೋಕಕ್ಕೆ ಬೆಲೆನೇ ಇಲ್ವಾ? ಇಂಥ ವಿಷಯಗಳಿಗೆಲ್ಲ ಧರ್ಮದ ಶ್ಲೋಕಗಳನ್ನು ಉಪಯೋಗಿಸ್ತಾರ? ಧರ್ಮ ಅನ್ನೋ ಪದಕ್ಕೆ ತುಂಬಾ ಅಂದರೆ ತುಂಬಾ ದೊಡ್ಡದಾದ ಅರ್ಥ ಇದೆ. ಅದು ಏನಾದ್ರು ನಿಮಗೆ ಗೊತ್ತಿತ್ತು ಅಂದರೆ ಇವತ್ತು ಈ ಧರ್ಮ ಅನ್ನೋ ಪದ ತೆಗೆದು ಧರ್ಮಸ್ಥಳ ಅನ್ನೋ ಪದನ ಸೇರಿಸ್ತಾ ಇರಲಿಲ್ಲ, ಶ್ಲೋಕದಲ್ಲಿ ಬದಲಾವಣೆ ಮಾಡ್ತಾ ಇರಲಿಲ್ಲ. ಧರ್ಮದ ಒಂದು ಶ್ಲೋಕ ಇದೆ ಅಂತಂದರೆ ಅದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ನಾವು ಮಾಡೋಕ್ಕೆ ಹೋಗಬಾರ್ದು. ಅದು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕೆ ನಾವೇನಾದ್ರು ಸೇರಿಸ್ತೀವಿ ಅಂತಂದರೆ ಅದರಲ್ಲಿರೋ ಸತ್ಯ ನಮಗೆ ಗೊತ್ತಾಗೋದಿಲ್ಲ. ದೇವರು, ಧರ್ಮ ಇವಾಗೆಲ್ಲ ಇದು ಹೇಗಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ತಾ ಇದ್ದಾರೆ. ನೋಡಿ, ಆ ಒಂದು ಟೈಟ್ಲ್ ಹಾಕಿದಾರಲ್ವ, ಆ ವಿಡಿಯೋದಲ್ಲಿ ಏನಾದ್ರು ದೇವ್ರ ಬಗ್ಗೆ ಹೇಳ್ತಾ ಇದ್ದಾರಾ, ಜೀವನದ ಬಗ್ಗೆ ಹೇಳ್ತಾ ಇದ್ದಾರಾ, ಧರ್ಮದ ಬಗ್ಗೆ ಹೇಳ್ತಾ ಇದ್ದಾರಾ, ಅಥವಾ ಏನಾರೋ ಒಂದು ಪ್ರವಚನ ಮಾಡ್ತಾ ಇದ್ದಾರಾ? ಶ್ಲೋಕಗಳನ್ನು ಉಪಯೋಗ ಮಾಡೋದಕ್ಕೆ ಒಂದು ಕೇಸಿಗೆ ಧರ್ಮದ ಶ್ಲೋಕನ ಉಪಯೋಗಿಸ್ತಾರೆ ಅಂತಂದರೆ ಅದಕ್ಕೆ ಬೆಲೆನೇ ಇರೋದಿಲ್ಲ, ವ್ಯಾಲ್ಯೂನೇ ಇರೋದಿಲ್ಲ. ಹಂಗೆ ಮಾಡಿಬಿಡ್ತಾರೆ. ಜನರ ತಲೆಯಲ್ಲಿ ಅಜ್ಞಾನ ತುಂಬಿದಂಗೆ ಆಗುತ್ತೆ. ಹಾಗಾಗಿ ಧರ್ಮದ ಶ್ಲೋಕನ ಒಂದಕ್ಕೆ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ಏನಿದೆ, ಅದರ ಅರ್ಥ ಏನು, ಅದು ಏನು ಹೇಳುತ್ತೆ, ಇದನ್ನೆಲ್ಲ ತಿಳ್ಕೊಂಡು ಮಾಡಬೇಕಾಗುತ್ತೆ. ಸುಮ್ಮನೆ ನಮಗೆ ಇಷ್ಟ ಬಂದಂಗೆ ಮಾಡ್ತೀವಿ ಅಂತಂದರೆ ಅದು ಬೇರೆ ದಾರಿ ಹಿಡ್ಕೊಳ್ಳುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ, ಇದು ಮನುಸ್ಮೃತಿಯಲ್ಲಿ ಬರುವ ಒಂದು ಶ್ಲೋಕ. ನಾವು ಧರ್ಮನ ರಕ್ಷಣೆ ಮಾಡಿದರೆ ಆ ಧರ್ಮದಿಂದ ನಾವು ರಕ್ಷಿಸಲ್ಪಡ್ತೀವಿ. ಇದು ಇದರ ಒಂದು ಅರ್ಥ. ಹಾಗಾದರೆ ಧರ್ಮ ಯಾವುದು, ಧರ್ಮನ ಹೇಗೆ ರಕ್ಷಣೆ ಮಾಡಬೇಕು, ಇದ್ರ ಬಗ್ಗೆ ಭಾಳ ಜನರಿಗೆ ಗೊತ್ತಿಲ್ಲ, ಭಾಳ ಜನರಿಗೆ ಗೊತ್ತಿಲ್ಲ. ಧರ್ಮ ಅಂದ ಕೂಡಲೇ ಅದು ಏನೇನೋ ಕಲ್ಪನೆಗಳನ್ನು ಮಾಡ್ಕೊತಾರೆ, ಅದು ಏನೇನೋ ಮಾಡೋಕೆ ಹೋಗ್ತಾರೆ. ಧರ್ಮ ಮತ್ತು ಧರ್ಮವನ್ನು ಹೇಗೆ ರಕ್ಷಣೆ ಮಾಡಬೇಕು, ಇದರ ವಾಸ್ತವ ಸತ್ಯ ಗೊತ್ತಾಯಿತು ಅಂದರೆ ನಿಜವಾಗ್ಲೂ ಯಾರು ಸಮಾಜದಲ್ಲಿ ಧರ್ಮದ ದಾರಿಯಲ್ಲಿದ್ದಾರೆ, ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸಿಂಪಲಾಗಿ ಹೇಳ್ತೀನಿ, ಧರ್ಮ ಅಂದರೆ ಭಗವಂತ ಸೃಷ್ಟಿ ಮಾಡಿರೋ ನೈಸರ್ಗಿಕ ನಿಯಮಗಳು. ಈ ನೈಸರ್ಗಿಕ ನಿಯಮಗಳನ್ನು ಯಾರು ಪಾಲಿಸ್ತಾರೋ ಅವರು ಸರಳವಾದ ಜೀವನದಲ್ಲಿ ನೆಮ್ಮದಿಯನ್ನು ಪಡಿತಾರೆ ಮತ್ತು ಮುಕ್ತಿಯನ್ನು ಹೊಂದ್ತಾರೆ. ನಾವು ದಿನ ನೋಡೋವೆ, ಸೂರ್ಯ, ಚಂದ್ರ, ಸೂರ್ಯನಿಂದ ಬೆಳಕು ಬರ್ತಾ ಇದೆ, ಭೂಮಿಯಿಂದ ಗಿಡ ಮರ ಬರ್ತಾ ಇದ್ದಾವೆ, ನಮಗೆ ಆಹಾರ ಸಿಗ್ತಾ ಇದೆ, ಮತ್ತು ಆಕಾಶದಿಂದ ಮಳೆ ಬರ್ತಾ ಇದೆ, ನಮಗೆ ನೀರು ಸಿಗ್ತಾ ಇದೆ, ಗಾಳಿ ಬೀಸ್ತಾ ಇದೆ. ಇವೆಲ್ಲ ನೈಸರ್ಗಿಕ ನಿಯಮಗಳು, ದೇವರ ಸೃಷ್ಟಿ ಮಾಡಿರೋ ನಿಯಮಗಳು. ಇವು ಧರ್ಮವನ್ನು ಪಾಲಿಸ್ತಾ ಇದ್ದಾವೆ, ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇಲ್ಲ. ಅದೇ ರೀತಿಯಲ್ಲಿ ನೈಸರ್ಗಿಕವಾದ ನಿಯಮಗಳು ಮನುಷ್ಯನಲ್ಲಿ ಇರ್ತವೆ.
ಅವು ಯಾವುವು ಅಂದರೆ ಪ್ರೀತಿ, ಕರುಣೆ, ದಯೆ, ವಿಚಾರ ಮಾಡೋ ಶಕ್ತಿ. ಇವೆಲ್ಲವೂ ಪ್ರತಿಯೊಬ್ಬರಲ್ಲಿ ಇರ್ತವೆ. ಈ ಪ್ರೀತಿ, ಕರುಣೆ, ದಯೆ, ವಿಚಾರ ಮಾಡೋ ಶಕ್ತಿ ಇವೆಲ್ಲ ನೈಸರ್ಗಿಕ ನಿಯಮಗಳಿದಾವಲ್ವ, ನಾವು ಹುಟ್ಟಿದಾಗಿಂದನೇ ಇರ್ತವೆ ಇವು. ನಾವು ಯಾವುದೋ ಒಂದು ಪುಸ್ತಕ ನೋಡಿ ಕಲಿಬೇಕು ಅಂತ ಏನೂ ಇಲ್ಲ. ನೋಡಿ, ಅವಾಗೆಲ್ಲ ನಾವು ಕೇಳೇ ಇರ್ತೀವಿ, ಧರ್ಮ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಪದನ ಯಾಕೆ ಯೂಸ್ ಮಾಡ್ತಾರೆ? ನಿಮ್ಮಲ್ಲಿ ದಯೆ ಇದೆ, ಪ್ರೀತಿ ಇದೆ, ಅದನ್ನು ಸ್ವಲ್ಪ ಕೊಡಿ ಅಂತ. ಯಾವ ವ್ಯಕ್ತಿಯಲ್ಲಿ ಅವು ಹೆಚ್ಚಾಗಿರ್ತವೋ ಅವನು ಸ್ವಲ್ಪ ಕೈಲಾದಷ್ಟು ದಾನ ಮಾಡ್ತಾನೆ. ಯಾವ ವ್ಯಕ್ತಿ ಇವುಗಳು ನಾಶವಾಗದೆ ತನ್ನಲ್ಲೇ ಉಳಿಸ್ಕೊಂಡು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಮತ್ತೊಬ್ಬರಿಗೂ ಹೇಳ್ತಾ, ಯಾರಾದರೂ ದಾರಿ ತಪ್ತಾ ಇದ್ರು ಅಂದರೆ, ಕೆಟ್ಟೋಗ್ತಾ ಇದ್ರು ಅಂದರೆ, ಆ ವ್ಯಕ್ತಿಯನ್ನು ಇಂಥ ವಿಚಾರಗಳನ್ನು ಹೇಳಿ ಮೇಲೆ ಎತ್ತುತ್ತಾನಲ್ವಾ, ಅವನು ನಿಜವಾದ ಧರ್ಮದ ರಕ್ಷಕ. ಇದು ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ, ಧರ್ಮ ಅಂದರೆ ಅದು ಒಂದು ಸ್ಥಳ, ಅದು ಒಂದು ವಸ್ತು, ಅದು ಒಂದು ಬಾವುಟ, ನಾವು ಅದನ್ನು ರಕ್ಷಣೆ ಮಾಡಬೇಕು, ಅದಕ್ಕೆ ಗತಿ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಭಗವಂತ ಸೃಷ್ಟಿ ಮಾಡಿರೋದನ್ನು ಯಾರೂ ನಾಶ ಮಾಡೋಕ್ಕಾಗೋದಿಲ್ಲ. ನಾವು ರಕ್ಷಣೆಯಿಂದ ಇರಬೇಕು, ನಮಗೆ ನೆಮ್ಮದಿ ಬೇಕು, ಮುಕ್ತಿ ಬೇಕು ಅಂದರೆ ನಾವು ಧರ್ಮದ ದಾರಿಯಲ್ಲಿ ಹೋಗಬೇಕು. ಧರ್ಮಕ್ಕೆ ಯಾರು ಕಾಪಾಡೋರಿಲ್ಲ, ನಾವು ಕಾಪಾಡಬೇಕು ಅಂತ ಅಂದ್ಕೊಂಡ್ರೆ ಅದು ನಮ್ಮದೊಂದು ಮೂರ್ಖತನ ಅಷ್ಟೇ. ಯಾವ ವ್ಯಕ್ತಿ ಇದನ್ನು ಹೊರಗಡೆ ನೋಡ್ತಾನೋ, ವಸ್ತುವಲ್ಲಿ ನೋಡ್ತಾನೋ, ಅಲ್ಲಿದೆ ಇಲ್ಲಿದೆ ಅಂತ ಅನ್ಕೊತಾನೋ, ಅವನು ತನ್ನನ್ನು ತಾನು ಮರೆತು ಬಿಡ್ತಾನೆ. ಆ ಸ್ಥಳನ ನಾವು ರಕ್ಷಣೆ ಮಾಡಬೇಕು, ಈ ವಸ್ತುನ ರಕ್ಷಣೆ ಮಾಡಬೇಕು ಅಂತ ಅನ್ಕೊಂಡ ಅಂದರೆ ಅವನಲ್ಲಿ ಕೋಪ, ಆವೇಶ ಇದ್ದೇ ಇರುತ್ತೆ. ಯಾಕಂದರೆ ಜನಗಳ ಮಧ್ಯೆ ಹೋರಾಡಲೇಬೇಕಲ್ವ ಅವನು. ಯಾವಾಗ ಇವು ಜಾಸ್ತಿ ಆಗ್ತಾವೋ ಅವನಲ್ಲಿ ದಯೆ, ಪ್ರೀತಿ ಅನ್ನೋದು ಕಡಿಮೆ ಆಗೇ ಆಗುತ್ತೆ. ಆ ವ್ಯಕ್ತಿ ಧರ್ಮನ ಕಳ್ಕೊಂಡಂಗೆ. ಅದಕ್ಕೆ ಬಸವಣ್ಣವರು ಹೇಳಿದ್ದಾರೆ, ದಯವೇ ಧರ್ಮದ ಮೂಲ ಅಂತ ಹೇಳಿ. ಹಾಗಾಗಿ ಧರ್ಮ ಅನ್ನೋದು ಏನಿದೆ ಅಲ್ವಾ, ಇದು ತುಂಬ ದೊಡ್ಡದು, ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಿರೋದು. ಎಲ್ಲ ಮನುಷ್ಯರು ಬರ್ತಾರೆ, ಜೀವಿಗಳು ಬರ್ತವೆ, ಆ ವಸ್ತುಗಳು ಬರ್ತವೆ, ಇಡೀ ಬ್ರಹ್ಮಾಂಡನೇ ಬರುತ್ತೆ ಇದರಲ್ಲಿ. ಧರ್ಮಸ್ಥಳ ಅನ್ನೋದೇನು ಒಂದು ಕಾಮನ್ ಸೆನ್ಸ್, ಎಲ್ರಿಗೂ ಗೊತ್ತಿರೋದೆ. ಈ ಭೂಮಿಯಲ್ಲಿ ಒಂದು ಸಣ್ಣದಾದ ಒಂದು ಧಾರ್ಮಿಕ ಸ್ಥಳ, ನಂಬಿಕೆ ಇರೋರು ಅಲ್ಲಿ ಹೋಗ್ತಾರೆ, ಬರ್ತಾರೆ. ಯಾವುದು ಹೇಗಿದೆಯೋ ಅದನ್ನು ಹಾಗೆ ನೋಡಬೇಕು, ಆವಾಗಲೇ ನಮಗೆ ಸತ್ಯ ಅರ್ಥ ಆಗೋದು. ಈ ಥರ ನಾವು ಶ್ಲೋಕದಲ್ಲಿ ಬದಲಾವಣೆ ಮಾಡಿ ನಮಗೆ ಇಷ್ಟ ಬಂದಂಗೆ ನಾವು ಸ್ವಾರ್ಥಕ್ಕೆ ಅದನ್ನು ಹೇಗೆ ಬೇಕಾದರೂ ಹಾಗೆ ಚೇಂಜಸ್ ಮಾಡಿ ಉಪಯೋಗ ಮಾಡಿದರೆ ನಾವು ಶ್ಲೋಕದ ಮುಖಾಂತರ ಜನರನ್ನ ದಾರಿ ತಪ್ಪಿಸಿದಂಗಾಗುತ್ತೆ, ಅಜ್ಞಾನದಲ್ಲಿ ನೂಕಿದಂಗಾಗುತ್ತೆ. ಧರ್ಮದ ವಿಷಯದಲ್ಲಿ ನಿಮಗೆ ಏನೆಲ್ಲ ಕಲ್ಪನೆಗಳು, ನಂಬಿಕೆಗಳನ್ನು ನೀವು ಇಟ್ಕೋಬೋದು, ಅದಕ್ಕೆ ಸ್ವತಂತ್ರ ಇದೆ, ಅದಕ್ಕೆ ಯಾರೂ ಅಡ್ಡಿ ಆಗೋದಿಲ್ಲ. ಸತ್ಯ ಬೇಕು, ನಾನು ಅದನ್ನು ಹುಡುಕ್ತೀನಿ, ಅದನ್ನು ಪಾಲಿಸ್ತೀನಿ ಅಂತಂದರೆ ಸತ್ಯ ಹೇಗಿದೆಯೋ ಹಾಗೆ ನಂಬಬೇಕಾಗುತ್ತೆ. ಅದರಲ್ಲಿ ಏನು ಬದಲಾವಣೆ ಮಾಡೋ ಸ್ವಾತಂತ್ರ್ಯ ಕೂಡ ನಮಗಿಲ್ಲ, ಅದರಲ್ಲಿ ಏನು ಸೇರ್ಸೋಕ್ಕೂ ಆಗೋದಿಲ್ಲ. ಸತ್ಯ ಅಂದರೆ ಸತ್ಯ ಅಷ್ಟೇ. ಆಧ್ಯಾತ್ಮಿಕ ಸಂಬಂಧಪಟ್ಟ ಒಂದು ಶ್ಲೋಕನ ನಾವು ಉಪಯೋಗ ಮಾಡ್ತಾ ಇದ್ದೀವಿ ಅಂದರೆ 100 ಸರಿ ಯೋಚನೆ ಮಾಡಬೇಕಾಗುತ್ತೆ.